ಶಿಕ್ಷಣ, ಶಿಕ್ಷಣೇತರ ಚಟುವಟಿಕೆಗಳ ಜೊತೆಗೆ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳಿಗೂ ಮುಂದಾದ ಮಹಾದೇವ ಶಿಕ್ಷಣ ಸಂಸ್ಥೆ ಸಂಜೀವಿನಿ ರಕ್ತನಿಧಿ ಮತ್ತು ವಿವಿಧ ಆಸ್ಪತ್ರೆಗಳ ಸಹಕಾರದೊಂದಿಗೆ ಉಚಿತ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಗುಣಾತ್ಮಕ ಶಿಕ್ಷಣವನ್ನು ನೀಡುತ್ತಾ, ಶಿಕ್ಷಣದ ಜೊತೆಗೆ ಶಿಕ್ಷಣೇತರ ಚಟುವಟಿಕೆಗಳಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸುತ್ತಾ, ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜು ದಿನಗಳಲ್ಲಿಯೇ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನು ಕೂಡ ಮೈಗೂಡಿಸುವ ನಿಟ್ಟಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಸಂಜೀವಿನಿ ರಕ್ತನಿಧಿ ಮತ್ತು ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ನೇತ್ರ ಚಿಕಿತ್ಸಾಲಯ ಹಾಗೂ ಅಂಬೇಡ್ಕರ್ ದಂತ ವಿದ್ಯಾಲಯ, ಇಂಡಿಯನ್ ಡೆಂಟಲ್ ಅಸೋಸಿಯೇಷನ್ನ ಸಹಭಾಗಿತ್ವದಲ್ಲಿ ಶಾಲೆ ಮತ್ತು ಕಾಲೇಜಿನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ದಂತ ತಪಾಸಣೆ, ಕಣ್ಣಿನ ತಪಾಸಣೆ, ವಿವಿಧ ಆರೋಗ್ಯ ತಪಾಸಣೆ ಸೇರಿದಂತೆ ಉಚಿತ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಲಾಗಿತ್ತು. ಇತ್ತೀಚಿನ ಒತ್ತಡದ ಬದುಕಿನಲ್ಲಿ ವಿದ್ಯಾರ್ಥಿಗಳಿಗೆ ಆರೋಗ್ಯ ತಪಾಸಣೆ ಮಾಡಲು ಸಮಯಾವಕಾಶವೂ ಇರುವುದಿಲ್ಲ. ಹಾಗೆಯೇ ಆ, ನಿರಾಸಕ್ತಿಯನ್ನು ಕೂಡ ಹೊಂದಿರುತ್ತಾರೆ. ಆ ನಿಟ್ಟಿನಲ್ಲಿ ಶಾಲೆಯಲ್ಲಿಯೇ ವಿದ್ಯಾರ್ಥಿಗಳಿಗೆ ದಂತ, ನೇತ್ರ ಸೇರಿದಂತೆ ಆರೋಗ್ಯ ತಪಾಸಣೆಯನ್ನು ಮಾಡಿ ಚಿಕಿತ್ಸೆಯನ್ನು ಕೂಡ ನೀಡಲಾಗುತ್ತದೆ. ಜೊತೆಗೆ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಸೇವಾ ಮನೋಭಾವವನ್ನು ಬೆಳೆಸುವ ನಿಟ್ಟಿನಲ್ಲಿ ಆಪತ್ಕಾಲದಲ್ಲಿ, ತುರ್ತು ಸಂದರ್ಭಗಳಲ್ಲಿ ಅವಶ್ಯವಿರುವ ಅನುತ್ಪಾದಕ ಕೆಂಪು ಮುತ್ತು ಎಂದೇ ಕರೆಸಿಕೊಂಡಿರುವ ರಕ್ತದಾನ ಮಾಡುವ ವ್ಯವಧಾನವನ್ನು ಕೂಡ ಕಲಿಸಿಕೊಡಲಾಗುತ್ತದೆ. ಆ ನಿಟ್ಟಿನಲ್ಲಿ ಸಂಜೀವಿನಿ ರಕ್ತನಿಧಿ, ರೋಟರಿ ಸೇರಿದಂತೆ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಕಣ್ಣಾಸ್ಪತ್ರೆ ಹಾಗೂ ವಿವಿಧ ಆಸ್ಪತ್ರೆಗಳ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು, ನೂರಕ್ಕೂ ಹೆಚ್ಚು ಯೂನಿಟ್ ರಕ್ತವನ್ನು ಸಂಗ್ರಹ ಮಾಡಿ ನೀಡಿರುವುದು ನಮ್ಮ ಕಾಲೇಜಿನ ಹೆಮ್ಮೆಯ ವಿಷಯವೆಂದು ಪ್ರಾಂಶುಪಾಲರಾದ ರಾಮನಾಥ್ ರವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರೋಟರಿ ಹಾಗೂ ಸಂಜೀವಿನಿ ಮುಖ್ಯಸ್ಥರಾದ ರಾಘವೇಂದ್ರರವರು ಹಾಗೂ ಡಾಕ್ಟರ್ ಶುಭಾಕರ್ ಅವರು ಮಾತನಾಡಿ ರಕ್ತದಾನ ಮತ್ತು ಆರೋಗ್ಯದ ಮಹತ್ವದ ಬಗ್ಗೆ ಮಾಹಿತಿಯನ್ನ ನೀಡಿದರು. ಇನ್ನು ರಕ್ತದಾನ ಮಾಡಿದ ವಿದ್ಯಾರ್ಥಿಗಳಿಗೆ ಉಚಿತ ಪ್ರಮಾಣ ಪತ್ರ ನೀಡುವ ಜೊತೆಗೆ ರಕ್ತದ ಗುಂಪಿನ ಮಾಹಿತಿಯನ್ನು ನೀಡಿದ್ದಲ್ಲದೆ, ಅವರಿಗೆ ರಕ್ತ ಪುನಃ ಬೇಕಾದಲ್ಲಿ ಉಚಿತವಾಗಿ ರಕ್ತ ನೀಡುವ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗುತ್ತದೆ ಎಂಬ ಮಾಹಿತಿಯನ್ನ ನೀಡಿದರು.
ನಮಸ್ತೆ. ಈ ದಿನ ಒಂದು ಉತ್ತಮ ಕಾರ್ಯವನ್ನು ಮಹಾದೇವ ಕಾಲೇಜ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಮೈನ್ ಇದಕ್ಕೆ ಮುಖ್ಯ ರೂವಾರಿ ನಮ್ಮ ಪ್ರೆಸಿಡೆಂಟ್ ರಾಮಾಂಜನೇಯ ಸರ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ನಮ್ಮ ಡಾಕ್ಟರ್ ಶುಭಾಕರ್ ಆಗಿರ್ಬೋದು, ನಮ್ಮ ರೋಟರಿ ಸಂಘದ ವತಿಯಿಂದ ಈ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ತುಂಬ ಜನಗಳಿಗೆ ಉಪಯೋಗ ಆಗ್ತಕ್ಕಂಥದ್ದು. ಬ್ಲಡ್ಡು ಯಾರಿಗೂ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕಾಗಲ್ಲ, ಯಾವುದೇ ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕಾಗಲ್ಲ. ಬ್ಲಡ್ಡು ನಾವೇ ಕೊಡಬೇಕು, ಡೊನೇಟ್ ಮಾಡಬೇಕು. ಅದು ಕ್ಯಾನ್ಸರ್ ಪೇಷಂಟ್ಗೆ, ಬರ್ನಿಂಗ್ ಇಂಜುರಿ ಪೇಷಂಟ್ಸ್ಗೆ, ಆಕ್ಸಿಡೆಂಟ್ ವಿಕ್ಟಿಮ್ಸ್ಗೆ ಮತ್ತು ಡೆಲಿವರಿ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ. ಇವತ್ತು ಈ ಕಾರ್ಯ ಏನಿದೆ, ವರ್ಷ ವರ್ಷ ನಾವು ಮಹಾದೇವ ಕಾಲೇಜಲ್ಲಿ ಮಾಡ್ಕೊ ಬರ್ತಾ ಇದ್ದೀವಿ. ಆ ಮಹಾದೇವ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಗೆ ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ thanks.
I'm Doctor Shubhakar. We are here from the Rotary Club to organize this voluntary blood donation camp by the courtesy of this uh, prestige institution, Mahadeva Group of Institutions, and the president and our principal, Ramnath, is uh, taken an initiative to serve the public. They have one, one goal: to save a life, give blood and save someone's life. Because blood cannot be manufactured or sold any drugstore. The only way the patient who is in critical condition in hospital, his life can be saved if somebody has donated. So today, for this great event, so we are organizing to, to save many lives out there. So this hard work will not go waste, and we like to see that this uh, Mahadeva Group of Institutions continue the good work every year. We thank you so much for everyone who participated in the blood donation. Thank you. Now, so far we have collected around fifty and odd, but our target is uh, to reach hundred units. Every year we collect hundred units here.
ಸರಿ, ಅಂದರೆ ಪ್ರತಿ ವರ್ಷ ಸಂಜೀವಿನಿ ಬ್ಲಡ್ ಬ್ಯಾಂಕ್ ಕಡೆಯಿಂದ ಬ್ಲಡ್ ಕ್ಯಾಂಪನ್ನು ಮಾಡಿಸ್ತಿರ್ತೀವಿ. ಸೊ ಇದ್ರ ಉದ್ದೇಶ ಏನು ಅಂತಂದರೆ, ಸೊ ಈಗ ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುವಂಥದ್ದು ಏನಂದರೆ, ಬ್ಲಡ್ ಅಂತ ಬಂದಾಗ ಕಮರ್ಷಿಯಲ್ ಅಂತ ಬರುತ್ತೆ. ಸೊ ನಮಗೆ ಸಂಜೀವಿನಿ ಬ್ಲಡ್ ಬ್ಯಾಂಕ್ ಕಡೆಯಿಂದ ಏನು ಮಾಡ್ತಿದ್ರು, ಒಂದು ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಸೊ ಬ್ಲಡ್ಡನ್ನು ಕಲೆಕ್ಟ್ ಮಾಡೋದ್ರ ಜೊತೆಗೆ ಅವರೊಂದು ಮೂರು ಟೀಮನ್ನು ಕರೆಸಿ ಹೆಲ್ತ್ ಚೆಕಪ್ಪು, ಡೆಂಟಲ್ ಚೆಕಪ್ಪು, I ಚೆಕಪ್ಪನ್ನು ಮಾಡಿಕೊಡ್ತಿದ್ದಾರೆ. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ, ಸಾಮಾಜಿಕ ಕಳಕಳಿ ಅನ್ನೋದು ಗೊತ್ತಾಗ್ತಿದೆ ಸರ್, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು. ಅದರಿಂದ ಸೊ ನಮ್ಮಲ್ಲಿ ಪ್ರತಿ ವರ್ಷ ಒಂದು ನೂರು ಯೂನಿಟ್ಗಳು ಕಲೆಕ್ಟ್ ಆಗ್ತಾ ಇದೆ. ಸೊ ಬ್ಲಡ್ ಕೊಟ್ಟಂತಹ ವಿದ್ಯಾರ್ಥಿಗಳಿಗೆ ಒಂದು ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ. ಸೊ ಮತ್ತೆ ಮಕ್ಕಳಿಗೆ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಅಂತಂದರೆ, ನಿಮಗೆ ಯಾವುದೇ ತುರ್ತು ಸಮಯದಲ್ಲಿ ಸೊ ಬ್ಲಡ್ ಬೇಕು ಅಂತ ಅಂದಾಗ ಸೊ ನಾವು ಡೊನೇಟ್ ಮಾಡಲಿಕ್ಕೆ ನಾವು ರೆಡಿ ಇರ್ತೀವಿ, ಫ್ರೀ ಆಫ್ ಕಾಸ್ಟಲ್ಲಿ ನಾವು ಕೊಡ್ಲಿಕ್ಕೆ ರೆಡಿ ಇರ್ತೀವಿ ಅಂತ ಹೇಳ್ತಾರೆ. ಸೊ ಪ್ರತಿಯೊಂದು ಮಗುಗೂ ಸರಿ ಹೇಳ್ದಂಗೆ ಬ್ಲಡ್ಡನ್ನು ನಾವು ಕೊಂಡ್ಕೊಳ್ಳಿಕ್ಕಾಗಲ್ಲ, ಸೊ ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕಾಗಲ್ಲ, ಸೊ ಅದನ್ನ ನಾವೇ ಡೊನೇಟ್ ಮಾಡಬೇಕಾಗುತ್ತೆ. ಸೊ ಯಾವಾಗ ಅಂತಂದರೆ, ಈ ತುರ್ತು ಸಮಯದಲ್ಲಿ ಈಗ ರಸ್ತೆ ಅಪಘಾತಗಳು ಜಾಸ್ತಿ ದಿನನಿತ್ಯ ನೋಡ್ತಿರ್ತೀವಿ. ರಸ್ತೆ ಅಪಘಾತ ಆದಾಗ ತತ್ಕ್ಷಣಕ್ಕೆ ನಮ್ಗೆ ಬೇಕಾಗಿರುವಂಥ ವಸ್ತು ಯಾವುದು ಅಂತ ಒಂದು ವಸ್ತು ಇದೆ ಅಂತಂದ್ರೆ ಅದು ರಕ್ತ ಆಗುತ್ತೆ. ಸೊ ಅಂಥ ಒಂದು ಬ್ಲಡ್ಡನ್ನು ನಮ್ಮ ಕ್ಯಾಂಪಸ್ನಲ್ಲಿ ನಾವು ಕಲೆಕ್ಟ್ ಮಾಡಿ ಸೊ ನೊಂದಂಥವ್ರಿಗೆ, ಸೊ ಕಷ್ಟ ಇರುವಂಥವ್ರಿಗೆ ಸೊ ಸರ್ರು ಹೆಲ್ಪ್ ಮಾಡಲಿ ಅಂತ ಹೇಳ್ತಾ, ಸೊ ಅದೇ ರೀತಿಯೇ ಬ್ಲಡ್ ಕ್ಯಾಂಪ್ ಮಾಡೋ ಉದ್ದೇಶ ಏನು ಅಂತಂದರೆ, ಬ್ಲಡ್ ಪ್ಯೂರಿಫಿಕೇಶನ್ ಅಂತ ಹೇಳ್ತೀವಿ. ಅಂದರೆ ನಾವು ಹಳೆ ರಕ್ತನ ಕೊಟ್ಟಾಗ ನಮ್ಮ ಬಾಡಿಯಲ್ಲಿ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ, ಇಲ್ಲಾಂದ್ರೆ ಬಾಡಿಲಿ ರಕ್ತ ಕೆಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಈ ಒಂದು ಒಳ್ಳೆ ಒಳ್ಳೆ ಉದ್ದೇಶ ಇಟ್ಕೊಂಡು ಮತ್ತೆ ಸರ್ ಹೇಳ್ತಿರ್ತಾರೆ ಯಾವಾಗ್ಲೂ, ಸರ್ ನಾವು ಬ್ಲಡ್ ಡೊನೇಟ್ ಮಾಡೋದ್ರಿಂದ ನಮ್ಮಲ್ಲಿ ಹೊಸ ರಕ್ತ ಉತ್ಪತ್ತಿ ಆದರೆ ಖಂಡಿತವಾಗ್ಲೂ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರ್ತದೆ. ಯಾಕಂದ್ರೆ ಆರೋಗ್ಯ ಎಲ್ಲಿದೆ ಅಂತಂದ್ರೆ ಆರೋಗ್ಯದ ಗುಟ್ಟು ನಮ್ಮ ಕೈಲೇ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಯಾವಾಗ ಅಂತಂದ್ರೆ ನಾವು ಬ್ಲಡ್ ಅನ್ನ ಕೊಟ್ಟಾಗ ಸೊ ಒಂದು ಏನಂತ ಹೇಳ್ತಾರೆ, ರಕ್ತದಾನ, ರಕ್ತದಾನ ಅನ್ನೋದು ಮಹಾದಾನ, ಅನ್ನದಾನ ಮಹಾದಾನ, ನೇತ್ರದಾನ ಮಹಾದಾನ. ಸೊ ಈ ಎಲ್ಲ ದಾನಗಳನ್ನ ಮಾಡಲಿಕ್ಕೆ ಸ್ವಯಂ ಪ್ರೇರಿತವಾಗಿ ನಮ್ಮ ಕಾಲೇಜಿನ ಮಕ್ಕಳು ಪ್ರತಿ ವರ್ಷ ಉತ್ಸುಕರಾಗಿ ಸೊ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬ್ಲಡ್ ನಾವು ನೂರು ಯೂನಿಟ್ ಅನ್ನ ಕಲೆಕ್ಟ್ ಮಾಡಿ ಕೊಡ್ತಾರೆ. ಅದಕ್ಕೆ ನಮ್ಮ ಕ ನಮ್ಮ ಕಡೆಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಸಂಜೀವಿನಿ ಬ್ಲಡ್ ಬ್ಯಾಂಕ್ ಕಡೆಗೆ ಸೊ ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಸೊ ಅದೇ ರೀತಿ ಸೊ ಬ್ಲಡ್ ಕ್ಯಾಂಪ್ ಜೊತೆಗೆ ಮಕ್ಕಳಿಗೆ ಅವರ ಬ್ಲಡ್ ಗ್ರೂಪ್ ಯಾವುದು ಅನ್ನೋದನ್ನ ಐಡೆಂಟಿಫೈ ಮಾಡಿ ಹೇಳ್ತಾರೆ. ಅದ್ರ ಜೊತೆಗೆ ಅವ್ರಿಗೆ ಬಿ ಪಿ ಆಗಿರ್ಬೋದು ಮತ್ತು health checkup, eye checkup, dental ಚೆಕಪ್ನ ಕೂಡ ಮಾಡಿ ಒಂದು ಸರ್ಟಿಫಿಕೇಟ್ನ ಇಶ್ಯೂ ಮಾಡ್ತಿದ್ದಾರೆ. ಆ ಸರ್ಟಿಫಿಕೇಟ್ನ ಉದ್ದೇಶ ಏನು ಅಂತಂದ್ರೆ, ಸೊ ಫರ್ದರ್ ಏನಾದರೂ ಅವ್ರಿಗೆ ಹೆಲ್ಪ್ ಬೇಕು ಅಂತಂದಾಗ ಸೊ ಆ ಸರ್ಟಿಫಿಕೇಟ್ನ ಇಟ್ಕೊಂಡು ಉಪಯೋಗ ಪಡಿಸ್ಕೋಬೋದು ಅನ್ನೋ ಉದ್ದೇಶ ಆಗಿರ್ತದೆ ಸರ್.
ಬ್ಲಡ್ ನಮ್ಮ ಕಾಲೇಜಲ್ಲಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಬ್ಲಡ್ ಕೊಡೋದ್ರಿಂದ ನಾವು ಬೇರೆ ಪೇಷಂಟ್ಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಅವ್ರಿಗೆ ಉಪಯೋಗ ಆಗುತ್ತೆ. ಆಮೇಲೆ ಹಂಗೆ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ. ಆಮೇಲೆ ನಮ್ಗೆ ಹಾರ್ಟ್ ಪ್ರಾಬ್ಲಮ್ ಇದ್ರೂ ಹಾರ್ಟ್ ಏನು ಇದಾಗಲ್ವ, ನಮ್ಮ ಬ್ಲಡ್ ಕೊಡ್ತಾ ಇದ್ರೂ ನಮ್ಮ ಹಾರ್ಟು ಈಸಿಯಾಗಿ. ನಮ್ಮ ಕಾಲೇಜಲ್ಲಿ ಮತ್ತು ಹಂಗೆ ಎಲ್ಲ ಫ್ರೀ ಹೆಲ್ತ್ ಚೆಕಪ್ ಮಾಡಿದ್ದಾರೆ. ಮತ್ತು ಹಂಗೆ ಎಲ್ಲ ಡೆಂಟಲ್ಲು ಮತ್ತು ಐ ಎಲ್ಲ ಚೆಕಪ್ಪು ಫ್ರೀಯಾಗೇ ಮಾಡಿದ್ದಾರೆ. ನಮ್ಮ ಕಾಲೇಜಲ್ಲಿ ಆಟ ಪಾಠ ಮತ್ತು ಎಲ್ಲದ್ರ ಜೊತೆಯಲ್ಲೂ ಬ್ಲಡ್ ಡೊನೇಟ್ ಮಾಡಿಬಿಟ್ಟು ಅದರಿಂದ ನಮಗೂ ಮುಂದೆ ಉಪಯೋಗ ಆಗೋ ಥರ ನಮ್ಮ ಕಾಲೇಜಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಕಾಲೇಜು ಇದರಿಂದ ನಾವು ಪ್ರೌಡಾಗಿ ಫೀಲ್ ಆಗ್ತಾ ಇದ್ದೀವಿ.
ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಪ್ರತಿ ವರ್ಷ ಕೂಡ ರಕ್ತ ರಕ್ತದಾನ ಮತ್ತು ನೇತ್ರ ತಪಾಸಣೆ ಮತ್ತು ದಂತ ತಪಾಸಣೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಇಂದಿನ ಸಮಾಜದಲ್ಲಿ ಏನಪ್ಪ ಅಂದರೆ ನಾವು ನೇತ್ರದಾನ, ಮಹಾದಾನ ಒಂದು ಪ್ರೇರಣೆಯನ್ನು ನೀಡಬೇಕು. ಹಾಗೆ ಕೆಲವರಲ್ಲಿ ರಕ್ತದಾನ ಅಂದರೆ ಭಯ ಪಡ್ತಾರೆ. ಅಂದರೆ ರಕ್ತದಾನ ಮಾಡೋದ್ರಿಂದ ಒಂದು ಜೀವವನ್ನು ಕೂಡ ಉಳಿಸ್ಬೋದು, ಹಾಗೆ ಆರೋಗ್ಯದಲ್ಲಿ ಕೂಡ ತುಂಬ ಚೇತರಿಕೆಗಳು ಕೂಡ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಮಕ್ಕಳಲ್ಲಿ ಒಂದು ಸಾಮಾಜಿಕ ಕಾರ್ಯಗಳಿರ್ಬೋದು, ಇನ್ನೊಬ್ಬರಿಗೆ ಒಂದು ಸಹಾಯವನ್ನು ಮಾಡ್ ಮಾಡುವಂಥದ್ದು ಇರ್ಬೋದು. ಬರೀ ಹಣ ಅಂದರೆ ಎಲ್ಲರಿಗೂ ಕಷ್ಟ ಆಗುತ್ತೆ. ಹಾಗೆ ಒಂದು ರಕ್ತದಾನವನ್ನು ಕೂಡ ಒಂದು ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಒಳ್ಳೆಯದನ್ನಾಗುತ್ತೆ. ಇನ್ನೊಬ್ಬ ಯಾರೋ ಅಪಘಾತದಲ್ಲಿ ಸಾವು ನೋವಿನ ನಡುವೆ ಇರುವಂಥವ್ರಿಗೆ ಸಹಾಯ ಕೂಡ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಸಂಸ್ಥೆ ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ನಾವು ವೈಯಕ್ತಿಕವಾಗಿ ಹೇಳೋದಂದ್ರೆ ಪ್ರತಿ ವರ್ಷ ನಾವು ಎರಡು ಬಾರಿ ರಕ್ತದಾನವನ್ನು ಮಾಡೇ ಇರ್ತೀವಿ. ಹಾಗೆ ನಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಇದ್ದಕ್ಕಿದ್ದಾಗೆ ಅಪಘಾತಗಳಲ್ಲಿ ಅಥವಾ ಎಮರ್ಜೆನ್ಸಿ ಏನಾದರೂ ರಕ್ತ ಬೇಕಾದಾಗ ನಾವು ಈಗಾಗಲೇ ಉದಾಹರಣೆಗೆ ಹೇಳ್ಬೇಕಂದ್ರೆ ಹೋದ ವರ್ಷ ಕೂಡ ನಮ್ಮ ಒಂದು ಕುಟುಂಬದಲ್ಲಿ ಈ ರೀತಿ ಆದಾಗ ಅದಕ್ಕೆಲ್ಲ ಸ್ಪಂದಿಸ್ತಾರೆ. ಅದು ಪ್ರಾಂಶುಪಾಲರ ನೆರವಿನ ಮೂಲಕ ನಮಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟನ್ನು ಸಕಾಲಕ್ಕೆ ಒದಗಿಸಿ ಕೂಡ ಕೊಡ್ತಾರೆ. ಅದೇ ಎಲ್ಲ ಒಂದು ಸೌಕರ್ಯಗಳಿರೋದ್ರಿಂದ ಈ ಒಂದು ಕಾರ್ಯವನ್ನು ಎಲ್ಲರೂ ಕೂಡ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಮಾಜಕ್ಕೆ ಒಂದು ಮಾದರಿಯಾಗಿ ಒಂದು ಸಂಸ್ಥೆ ಇಂಥ ಕಾರ್ಯಗಳನ್ನು ನಡೆಸ್ತಾ ಇದೆ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಇದೆ.